Tumakuru ಇನ ಹೊರವಲಯದ ದಿಬ್ಬೂರಿನ ಜನತಾ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಹರಿಕಥಾ ವಿದ್ವಾನ್ ಲಕ್ಷ್ಮಣ್ ದಾಸ್, ಬಿಜೆಪಿ ಮುಖಂಡ ಮನೋಹರ್ ಗೌಡರು, ಶಾಲೆಯ ಮುಖ್ಯೋಪಾಧ್ಯಾಯ ರವಿಕುಮಾರ್, ಸಮಾಜ ಸೇವಕ ಇಂದ್ರಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಟಿಎಚ್ ಕೃಷ್ಣಪ್ಪ ಸೇರಿದಂತೆ ಅನೇಕ ಗಣ್ಯರು ಧ್ವಜಾರೋಹಣ ನೆರವೇರಿಸಿ ಮಕ್ಕಳಿಗೆ ಸ್ವಾತಂತ್ರ್ಯೋತ್ಸವ ಬಗ್ಗೆ ತಿಳಿಸಿಕೊಟ್ಟರು.
ಪ್ರಥಮವಾಗಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಒಂದು ಪುಣ್ಯ ಇದ್ದಿಬ್ಬರು ಕಾಲೋನಿನಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾನು ಏನೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಬಹಳ ಕಷ್ಟ ನಾನು. ಆದ್ರೆ ಲಕ್ಷ್ಮಣ್ ದಾಸ್ ಅವ್ರು ಬರ್ತಾರೆ ಅಂತ ನಮ್ಮಿಂದ್ರು ನಿನ್ನೆನೆ ಹೇಳ್ತಾ ಇದ್ರು. ನಾನು ಎಲ್ಲರಿಗೂ ಹೇಳ್ಬಿಡ್ತೀನಿ, ಯಾರು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಆ ಊರಿಗೆ, ಆ ಗ್ರಾಮಕ್ಕೆ ಯಾರು ದುಡಿತಾರೋ ಅಂತವ್ರು ಬರ್ತಾರೆ ಅಂದ್ರೆ ನಾನು 100% ಹೋಗ್ತೀನಿ ಕಾರ್ಯಕ್ರಮಕ್ಕೆ. ಯಾಕೆಂದ್ರೆ ಅವರೆಲ್ಲ ಹಿರಿಯರು. ನಮ್ಮನ್ನೆಲ್ಲ ಇವತ್ತು ಇಲ್ಲಿ ಕೃಷ್ಣಪ್ಪ ನಿಂತ್ಕೊಂಡು ಮಾತನಾಡಕ್ಕೆ ಅವಕಾಶ
ಹಾಕ್ಸ್ಕೊಂಡಿದೀನಿ, ಕಲಿತಲ್ಲಿ ಪ್ರತಿಯೊಂದು ಮಾಡ್ಕೊಂಡಿದೀವಿ. ಒಳಗಡೆ ಟೈಲ್ಸ್ ಹಾಕ್ಸ್ಕೊಂಡಿದೀವಿ, ಪೇಂಟ್, ಬಣ್ಣ ಪ್ರತಿಯೊಂದು ನಾವು ಮಾಡ್ಕೊಂಡು ಮಕ್ಕಳನ್ನ ಸುಸ್ಥಿತಿಯಲ್ಲಿ ಇಟ್ಕೊಂಡು ಕಲಿಯೋಕೆ ಏನೇನ್ ಬೇಕೋ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮುಂದಿಂದ ಒಂಚೂರು ಕಾಂಪೌಂಡ್, ಒಂದು ಕಟ್ಟಡ ಸಾಧ್ಯವಾದ್ರೆ ತಾವು ಮಾಡ್ಕೊಟ್ರೆ ನಾನು ಅದನ್ನ ನಿಮ್ಮ ಋಣದಲ್ಲಿ ನಾನು ಇದ್ದು ಈ ಒಂದು ಕಾರ್ಯವನ್ನ ಮಾಡ್ಕೊಂಡು ನನಗೆ ಪ್ರತಿಯೊಂದು ಸಹಕರಿಸುವಂತ ನನ್ನ ಸಹೋದ್ಯೋಗಿ ಲತಾ ಮೇಡಮ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಲಕ್ಷ್ಮಣ್ ದಾಸ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಶಾಲೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರವನ್ನ ಕಲಿಸಿಕೊಡುತ್ತಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಎಲ್ಲ ನಮ್ಮ ರವಿಕುಮಾರ್ ಕಾರಣ, ಅವ್ರ ಜೊತೆಲಿ ಕೆಲಸ ಮಾಡ್ತಿರ್ತಕ್ಕಂಥ ತಾಯಂದರು, ಸಹ ಶಿಕ್ಷಕಿಯರು, ಇವರೆಲ್ಲರೂ ಕೂಡ ಕಾರಣರಾಗಿದ್ದಾರೆ. ಬಹಳ ಚೆನ್ನಾಗಿ ನಡೀತಾ ಇದೆ ಶಾಲೆ. ಮಕ್ಕಳು ಕಡಿಮೆ ಇದ್ರೂ ಕೂಡ ಆ ಮಕ್ಕಳಲ್ಲಿ ಅನುಭೂತಿ, ಅವರಲ್ಲಿರ್ತಕ್ಕಂಥ ಸಂಸ್ಕಾರ ಬಹಳ ದೊಡ್ಡದಾಗಿದೆ. ಎಲ್ಲ ಚೆನ್ನಾಗಿ ಕಲಿತಾ ಇದ್ದಾರೆ. ನನಗೆ ಬಹಳ ಸಂತೋಷ ಆಯ್ತು. ಅವರ ಹಾಡಿದ್ದು, ಅವರು ಮಾತಾಡಿದ್ದು, ಈಗ ಹೇಳಿದ ಮಾತುಗಳು ಬಹಳ ಅಮೃತ ನುಡಿಗಳವೆಲ್ಲ. ಬಹಳ ಸಂತೋಷ ಆಗಿದೆ. ನನ್ನನ್ನು ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ. ನಾನು ತುಮಕೂರಿನಲ್ಲಿ ಸಹಾಯಕ ನಿರ್ದೇಶಕರನ್ನೇ ನೀವೇ ಮಾಡಿ ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ. ಬಹಳ ಸಂತೋಷ ಆಗಿದೆ ನನಗೆ.
ಇನ್ನು ಮಕ್ಕಳಿಗೆ ಕ್ರೀಡಾ ಉಪಕರಣಗಳನ್ನು ವಿತರಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಅಧ್ಯಕ್ಷ ನಿಧಿಕುಮಾರ್ ಸೇರಿದಂತೆ ಹಲವಾರು ಪ್ರಮುಖರು ಪಾಲ್ಗೊಂಡಿದ್ದರು.